ಈಗ ಮತ್ತೆ ಸಡನ್ ಆಗಿ ಅದು
ಈಗ ನೀವೆಲ್ಲ ನಾವು News ಹಾಕ್ತಿರಲ್ಲ, ಏನಾದ್ರು ಹೇಳಿದ್ರೆ ಅದು ಪಾಪ ಖುಷಿ ಪಡೋರು ನಾನು ಬೇಡ ಅಂತ ಹೇಳಕ್ಕಾಗ್ತದ? ಆ ಯಾರು ಏನು ಬೇಕಾದ್ರೂ ಬೇಡಿಕೆ ಮಾಡಲಿ, ಪಾರ್ಟಿ ಯಾರಿಗೇನು ಉತ್ತರ ಕೊಡಬೇಕು ಕೊಡ್ತದೆ, ಸಿಂಪಲ್.
ಸರಿ
ಅಲ್ಲ, ಪಾರ್ಟಿಯಲ್ಲಿ ಆ ರೀತಿ ಏನಾದರೂ ಯೋಚನೆ ಇದೆಯಾ ಸರ್? ಪಾರ್ಟಿಯಲ್ಲಿ ಏನಾದರೂ ಯೋಚನೆ ಇದೆಯಾ ಆ ರೀತಿ?
ನೀವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ರೆ ಭೇಟಿ ಮಾಡಿ, ಇಲ್ಲ ಚೀಫ್ ಮಿನಿಸ್ಟರ್ ಕೇಳಿ.
ಸರ್, ಈಗ ಈ ಮೈನಿಂಗಿಗೆ ಮೈನಿಂಗಿಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಆದ್ರೆ ಸರ್, ರಾಜ್ಯ ಸರ್ಕಾರ ಅದಕ್ಕೆ ತಡೆ ಒಡ್ತಾ ಇದೆ. ಅದು ತನ್ನ ಮೇಲಿನ ದ್ವೇಷದಿಂದ ತಡೆ ಒಡ್ತಾ ಇರೋದಂತ ಎಚ್ ಡಿ ಕುಮಾರಸ್ವಾಮಿ.
ನನಗೆ ಗೊತ್ತಿಲ್ಲ ಎಚ್ ಡಿ ಕುಮಾರಸ್ವಾಮಿಗೆ ಎಷ್ಟು ನಾಲೆಜ್ ಇದೆಯೋ ಗೊತ್ತಿಲ್ಲ ನನಗೆ, ನನಗಂತೂ ನಾಲೆಜ್ ಇಲ್ಲ.
Mendu news network, ಸತ್ಯದ ಕನ್ನಡಿ.